ಆ, ನಮಸ್ಕಾರ. ಆ, ಜನದನಿಯ ಎಲ್ಲ ವೀಕ್ಷಕರಿಗೆ ಆ, ನಮಸ್ಕಾರಗಳು. ಆ, ನಾವು ಇವತ್ತು ಇಲ್ಲಿ ಸ್ವದೇಶಿ ಮೇಳದಲ್ಲಿದ್ದೀವಿ. ಜಯನಗರ ಆ, ನ- ಶಾಲಿನಿ ಗ್ರೌಂಡ್ಸಲ್ಲಿ ನಡೀತಾ ಇದೆ. ಆ, ಇವತ್ತು ನಾವೊಂದು ವಿಶೇಷವಾದ ಆ, ಇದು ಉತ್ಪನ್ನವನ್ನು ನೋಡಿದ್ವಿ. ಹಾಗಾಗಿ ನಿಮಗೆಲ್ಲರಿಗೂ ತಿಳಿಸ್ಕೊಡೋಣ ಅಂತೇಳಿ ಇದು ಮಾಡಿದ್ವಿ. ಆ, ಇಲ್ಲಿ ನಾವು ತಂಬುಳಿ ಮನೆ ಅನ್ನೋರ ಒಂದು ಸ್ಟಾಲಲ್ಲಿ ಇದ್ದೀವಿ. ಮಿಸ್ಟರ್ ಪ್ರಶಾಂತ್ ಅವರು ಇದನ್ನು ನಡೆಸ್ತಾರೆ. ಜೆ ಪಿ ನಗರದಲ್ಲಿ ಆ, ಬ್ರಹ್ಮ ಬ್ರೂಸ್ ಹತ್ರ ಹೊಸದಾಗಿ ಶುರು ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಬೇರೆ ಬೇರೆ ರೀತಿಯ ಆ, ಗಿಡಮೂಲಿಕೆಗಳ ತಂಬುಳಿಗಳನ್ನು ಪ್ರಚುರಪಡಿಸ್ತಾ ಇದ್ದಾರೆ. ಆ, ಜೊತೆಗೆ ಇನ್ನೂ ಒಂದು ಉತ್ತಮವಾದ ಒಂದು ಸಿಹಿ ಪದಾರ್ಥವನ್ನು ತೋರಿಸಿದೆ. ನಾನು ಆ, ಮಲೆನಾಡು ಭಾಗದವನಾದ್ರಿಂದ ಮತ್ತು ಸಿರಸಿಯವನಾಗಿದ್ದರಿಂದ ಆ, ಕೇಸರಿ ಅನ್ನೋದನ್ನು ನಮ್ಮ ಕೆಲವೊಂದು ಅಷ್ಟು ಮಿತ್ರರು ಇವರಿಗೆ ತೋರಿಸೋಣ ಅಂತೇಳಿ ಆ, ಪರಿಚಯ ಮಾಡಿಕೊಟ್ಟೆ. ಕೇಸರಿ ಅನ್ನೋದು ಆ, ಸಿರಸಿಯ ಮ್, ಆ, ಹವ್ಯಕ ಜನರಿಗೆ ತುಂಬ ಚಿರಪರಿಚಿತ. ಆ, ಕೇಸರಿ ಅಂತಂದರೆ ಒಂದು ಉತ್ಕೃಷ್ಟವಾದ ಸಿಹಿ ತಿನಿಸು. ನಮ್ಮ ಎಲ್ಲ ಮದುವೆ ಅಥವಾ ಬೇರೆ ಬೇರೆ ಶುಭ ಸಮಾರಂಭಗಳಲ್ಲಿ ಕೇಸರಿ ಮಾಡಿದ್ರು ಅಂದರೆ ಅದರಂಥ ಉತ್ಕೃಷ್ಟವಾದ ಸ್ವೀಟ್ ಯಾವುದೂ ಇಲ್ಲ ಅಂಥೇಳಿ ಹೇಳ್ತೀವಿ. ನಾನು ಅದನ್ನು ನನ್ನ ಮಿತ್ರರಿಗೆಲ್ಲರಿಗೂ ತೋರಿಸ್ದೆ. ಹಾಗಾಗಿ ಎಲ್ಲ ಒಂದು ಸರ್ತಿ ಟೇಸ್ಟ್ ಮಾಡೋಣ ಅಂತೇಳಿ ನೋಡಿದ್ವಿ. ಎಲ್ಲರೂ ಅದನ್ನ ತಿಂದು ತುಂಬ ಖುಷಿಪಟ್ಟರು. ಹಾಗಾಗಿ ನನಗೆ ನನ್ನ ಮಿತ್ರರೆಲ್ಲರೂ ಅದನ್ನು ಕೇಸರಿ ಹೇಗೆ ಮಾಡೋದು ಅಂತೇಳಿ ಹೇಳಿ ಅಂತ ಹೇಳಿದ್ರು. ಹಾಗಾಗಿ ಹೇಳ್ತಾ ಇದ್ದೆ. ಆ, ಕೇಸರಿ ಅಂತಂದರೆ ಒಂದು ಆ, ರೀತಿಯ ಸಣ್ಣಕ್ಕಿಯನ್ನು ತಗೊಂಡು ಅದನ್ನು ತುಪ್ಪದಲ್ಲಿ ಹುರಿದು ಅದಕ್ಕೆ ಹಾಲು ಮತ್ತು ಈ ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಲನ್ನು ಮಿಕ್ಸ್ ಮಾಡಿ, ಆ, ಜೊತೆಗೆ ಆ, ಉತ್ತಮ ದರ್ಜೆಯ ಸ್ಯಾಫ್ರನ್ ಅಂದರೆ ಕೇಸರಿ ದಳಗಳನ್ನು ಹಾಲಿನಲ್ಲಿ ಮಿಕ್ಸ್ ಮಾಡಿ, ಆ, ಅದಕ್ಕೆ ವ- ವಿಶೇಷವಾದ ಬೇರೆ ಬೇರೆ ಪ್ರೊಸೀಜರ್ಗಳೆಲ್ಲ ಇದ್ದಾವೆ. ಅದನ್ನು ಮಾಡಿಬಿಟ್ಟು ಕೇಸರಿಯನ್ನು ಮಾಡ್ತಾರೆ. ನಮ್ಮ ಭಾಗದಲ್ಲಿ ಕೇಸರಿಯನ್ನು ಮಾಡೋಕ್ಕೆ ಅಂತನೂ ತುಂಬ ಕೈಚಳಕ ಇರೋರು, ಸರಿಯಾಗಿ ಗೊತ್ತಿರೋರು ಮಾತ್ರ ಮಾಡ್ತಾರೆ. ಎಲ್ಲರಿಗೂ ಕೇಸರಿ ಮಾಡಲಿಕ್ಕೆ ಬರಲ್ಲ. ಸೊ ಇದು ಉತ್- ತುಂಬ ಉತ್ತಮವಾದ ಉತ್ಕೃಷ್ಟವಾದ ಮ್, ಸಿಹಿ ತಿನಿಸು. ನೀವು ಪ್ರತಿಯೊಬ್ಬರು ಇದನ್ನು ಪ್ರಯತ್ನ ಮಾಡಬೇಕು, ಒಂದ್ಸರ್ತಿ ಇದನ್ನು ಟೇಸ್ಟ್ ನೋಡಬೇಕು. ನೀವು ಅದನ್ನು ಟೇಸ್ಟ್ ಮಾಡಬೇಕು ಅಂತಂದರೆ ಮಿಸ್ಟರ್ ಪ್ರಶಾಂತ್ ಅವರ ತಂಬುಳಿ ಮನೆ ಸ್ಟೋರ್ಗೆ ಭೇಟಿ ಮಾಡಿ ಭೇಟಿ ಮಾಡಿ ಅದನ್ನು ಕೇಸರಿಯನ್ನು ಸವಿಯ ಸವಿಯಬಹುದು ಮತ್ತು ಜೊತೆಗೆ ಬೇರೆ ಬೇರೆ ಗಿಡಮೂಲಿಕೆಗಳ ತಂಬುಳಿಯನ್ನು ಕೂಡ ನೀವು ಟೇಸ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ಸರ್ ಬನ್ನಿ. ಸರ್, ನೀವು ಇದು ಕೇಸರಿ ಮುಂಚೆ ಯಾವಾಗಾದರೂ ತಿಂದಿದ್ರಾ ನೀವು?
ಅಂದರೆ ನಮ್ಮ ಮನೇಲಿ ಶಾಲಿಯಾನ ಅಂತ ಮಾಡ್ತಾರೆ, ಅದ್ರದ್ದು ಸಿಮಿಲರ್ ಆಗಿದೆ ಇದು, ಬಟ್ ತುಂಬ ಚೆನ್ನಾಗಿದೆ. ಅಂದರೆ ಜೆನ್ಯೂನ್ ಆಗಿದ್ದಂಗೆ ಅನಿಸುತ್ತೆ.
ಓಕೆ.
ಕೇಸರಿ ಘಮ ಅದನ್ನು ತುಂಬ ಏನು ಫ್ಲೇವರ್ ಇಲ್ಲ ಅನ್ನೋ ಥರನೇ ಇದೆ.
ಹ್ಞೂ ಓಕೆ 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 ನೆಕ್ಸ್ಟ್ ಯಾವಾಗಾದ್ರೂ ಮತ್ತೆ ಇವರ ಮಳಿಗೆಗೆ ಒಂದ್ಸರ್ತಿ ಭೇಟಿ ಕೊಡ್ಬೋದಾ ನಿಮ್ಮ ಮನೆಯವರೆಲ್ಲ ಎಲ್ಲರನ್ನೂ ಕರ್ಕೊಂಡು?
ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಇದು. ಖಂಡಿತ ಎಲ್ಲರೂ ಜೆನ್ಯೂನ್ ಆಗಿರೋದ್ರಿಂದ ಬಂದೇ ಬರ್ತಾರಲ್ಲ. ನಂಗೆ ಎಲ್ಲದಕ್ಕಿಂತ ತಂಬುಳಿಗಳು ಇದು ಇಷ್ಟ ಆಯಿತು. ತಂಬುಳಿಗಳು
ಹ್ಞೂ ಹ್ಞೂ
ಯಾವಾಗಲೂ ಅನ್ಸೋದು, ಈ ಕೊಕೋ ಕೋಲಾ ಅದೆಲ್ಲ ಬಿಟ್ಟು, ಎಳ್ನೀರು ಬಿಟ್ಟು, ಇನ್ನೇನಾದ್ರು ರೆಗ್ಯುಲರಾಗಿ ಸುಸ್ತಾದಾಗ ಮಧ್ಯಾಹ್ನ ಹೊತ್ತು ನಾವೆಲ್ಲ ಕೆಲಸ ಮಾಡ್ಬೇಕಾರೆ ಏನಾದ್ರು ಕುಡಿಯೋಕೆ ಒಂದಿಷ್ಟು ಇರಬೇಕಲ್ವ ಆ್ಯಕ್ಚುಲಿ ಅಂತ ನನ್ನ ಮೈಂಡ್ಗೆ ಅನ್ಸೋದು.
ಓಕೆ
ಇವರು ಇದ್ರದ್ದು ಇನೋವೇಷನ್ ಮಾಡೋಣ ಅನ್ಸಿದಾಗ, ಏಯ್ ಸಖತ್ತಾಗಿ ಮಾಡಿದಾರಲ್ಲ ಇದು ಅನ್ನೋದು ಮೈಂಡಿಗೆ ಬಂತು.
ಓಕೆ
ನಮ್ಮ ಮನೆಗಳಲ್ಲಿ ಇದೆಲ್ಲ ಮಾಡ್ತಾರೆ, ಬಟ್ ಇದೆಲ್ಲ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನುವಂಥದ್ದು. ಬಟ್ ಇದು ಹಾಗೆ ಮಜ್ಜಿಗೆ ಕುಡಿಯೋ ಹದಕ್ಕಿದೆ. ತುಂಬ ಹಿಡಿಸ್ತು ಮನ್ ಇದಕ್ಕೆ.
ಧನ್ಯವಾದಗಳು ಸರ್. ತಮ್ಮ ಹೆಸರು?
ನಾಗಾದ್ರಿ.
ಓಕೆ, ಎಲ್ಲ ವೀಕ್ಷಕರಿಗೂ ವಂದನೆಗಳು. ನೀವು ಸಾಧ್ಯ ಆದವಾಗ ಪ್ರಶಾಂತ್ ಅವರ ಆ, ತಂಬುಳಿ ಮನೆಗೂ ವಿಸಿಟ್ ಮಾಡಿ, ಜೊತೆಗೆ ಸ್ವದೇಶಿ ಮೇಳಕ್ಕೂ ಭೇಟಿ ಕೊಡಿ. Thank you.